ಏಯ್ ತಿನ್ನ, ಏಯ್ ತಿನ್ನ.
ಏ ಸೌದೆ ಬೇಕಂದ್ರೆ ಹೇಳು, ಒದ್ಮಟ್ಟೆ ಇಲ್ಲೇ ಬೇಜಾನ ಕೊಡ್ತೀನಿ.
ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. Friends ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಇವತ್ತು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಮನೆ ದೇವ್ರು ಯಾವುದು, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡೋಣ ಬನ್ನಿ, ಓಕೆನಾ? ಸೊ ಇವಾಗ ಟೈಮು ಲೆವೆನ್ ತರ್ಟಿ ಆಗಿದೆ. ಸೊ ಹೊರಡೋಣ. ಸೊ ಮನೇಲೆಲ್ಲ ಪೂಜೆ ಆಯಿತು ನೋಡಿ, ಇವಾಗ ಹೊರಡ್ತಾ ಇದ್ದೀವಿ. ಬರುತ್ತೆ ನೋಡು. ಸೊ ಅವ್ರು ಆಲ್ರೆಡಿ ಹೋಗಿ ಕಾರಲ್ಲಿ ಕೂತಿದ್ದಾರೆ ನೋಡಿ. ನಾವು ಇವಾಗ ಹೋಗ್ತಾ ಇದ್ದೀವಿ. ಇಬ್ರು ಮುಂದೆ ಕೂತವ್ರು ಹೋಗಿ. ಏ ಬರ್ರಿ ಬರ್ರಿ, ಹಿಂದೆ ಬರ್ರಿ, ಬನ್ರೋ
ನಾನಿಲ್ಲೇ
ಇಲ್ಲಿ ಬರ್ರಿ ಅಪ್ಪಾಜಿ,
ನಾನಿಲ್ಲೇ ನಾನಿಲ್ಲೇ ತಿನ್ನಲ್ಲ.
ಬನ್ರಿ ಖುಷೆ.
ಮನೆ ಆ ಕಡೆ.
Okay go. Ballu hi, Bablu hi,
Hi hi.
let's go. <laughs> ಏನ್ ಮಾಡ್ತಿದ್ದಿ ಬಂಗಾರಿ? ಬಲ್ಲುಮ್ಮ ಡ್ರೈವ್ ಮಾಡ್ತೀಯಾ? ಮಾಡು. ನೀನ್ ಬಬ್ಲು <laughs> ಏನ್ ಮಾಡ್ತೀಯ? ಡೋರ್ ಹಾಕ್, ಡೋರ್. ಓಕೆ, ನೀರು ತರಕ್ ಹೋಗಿದ್ದಾರೆ ನೋಡಿ ಇಲ್ಲಿ. ಐದು ರೂಪಾಯಿ ಕಾಯಿನ್ ನೀರು, ಬಿಸ್ಲೇರಿ ನೀರು. ಬಾಕಂದ ಏನ್ ಮಾಡ್ತಿದ್ದಿ ಕುಸುಮ? ಇವರಿಬ್ಬರದ್ದು ಆಟ ನೋಡಿ.
ಬರ್ತಿಲ್ಲ.
ಬರುತ್ತೆ, ಹಾಕೋ, ನಿಧಾನಕ್ಕೆ ಹಾಕೋ.
ಹಾಯ್ ಬಟ್ಟೆ.
ನೋಡಿ ಇದೇ ಕಬ್ಬಾಳಮ್ಮ ಬಬ್ಲು. ಏ ಓಡ್ಬೇಡ ಕುಶೆ. ಚಂದ ಐತಿ. ಹಾಯ್.
ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಕಾಯೆಲ್ಲ ಹೊಡ್ಸ್ಕೊಂಡು ಬಂದ್ವಿ. ಇವಾಗ ಕೋಳಿ ತರಕ್ಕೆ ಹೋಗಿದ್ದಾರೆ. ಸೊ ಕೋಳಿನ ಪೂಜೆ ಮಾಡಿಸ್ಬಿಟ್ಟು ಅಲ್ಲೇ ಕುಯ್ಸಿ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಬರ್ತಾರೆ. ಸೊ ಅದಾದಮೇಲೆ ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡೋಣ ಅಂತ ಮಾಡಿದ್ದೀವಿ. ಸೊ ದೇವ್ರು ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ. ಸೊ ಇವಾಗ ದರ್ಶನ ಎಲ್ಲ ಆಯಿತು. ಸೊ ಈಗ ಮನೆಯಿಂದನೇ ಮಾಡ್ಕೊಂಬಂದಿದ್ದೀನಿ ಮುದ್ದೆ ಮತ್ತು ರೈಸ್ ಎಲ್ಲ. ಸೊ ಅದಕ್ಕೂ ಕೂಡ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಬಂದಿದ್ದೀನಿ ಕೋಳಿಗೂ ಕೂಡ. ಸೊ ಅದನ್ನು ಇವಾಗ ಮಾಡಿ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ, ಓಕೆನಾ? ಒಲೆ ಹಚ್ಚಿ ಎಲ್ಲ ಮಾಡಿ ತಿಂದ್ಬಿಟ್ಟು ಸಾಯಂಕಾಲ ಹೋಗೋದು, ಓಕೆನಾ? ಹೇಳು ಬಬ್ಲು, ಏನು ಮಾಡ್ತಿದ್ದೀ? ಮಲಗಿದ್ದಿ ನೀನು? ಅವನಿಗೆ ಹುಷಾರಿಲ್ಲ ಇವತ್ತು, ಅದಕ್ಕೆ ಲೇಟ್ ಬಂದ್ವಿ ನಾವು. ರಾತ್ರಿ ಎಲ್ಲ ತಲೆ ತಿಂದ. ಏನಾಗಿತ್ತು ಬಬ್ಲು ನಿಂಗೆ? ಗ್ಯಾಸ್ಟ್ರಿಕ್, ವಾಮಿಟ್ ಅಲ್ಲ ಬಂಗಾರಿ? ರಾತ್ರಿ ಎಲ್ಲ ವಾಮಿಟ್ ಮಾಡ್ತಾಯಿದ್ದ, ಹಂಗಾಗಿ ಲೇಟ್ ಆಗ್ಬಿಡ್ತು ಇವತ್ತು ಬರೋದು, ಇಲ್ಲಾಂದರೆ ಬೇಗನೆ ಬರ್ತಿದ್ವಿ. ಸೊ ಇವಾಗ ಹೋಗಿದ್ದಾರೆ ಕೋಳಿ ತರಕ್ಕೆ. ಸೊ ಕೋಳಿ ತಂದಮೇಲೆ ಮತ್ತೆ ಸಿಗ್ತೀನಿ, ಓಕೆನಾ? ಹ್ಞೂ ಬರ್ತಾವ್ರಿ, ಇರು ಬಂಗಾರಿ. ಸೊ ಫುಲ್ ಸೆಕೆ ಆಗ್ತೈತೆ, ಫುಲ್ ಬಿಸಿಲು ಇಲ್ಲಂತೂ, ಅದಕ್ಕೆ ಡೋರ್ ತಕೊಂಡು ಕೂತಿದ್ದೀವಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಿದೆ. ಸೊ ಈ ದೇವ್ರ ಹೆಸರು ಬಂದು ಕಬ್ಬಾಳಮ್ಮ ಅಂತ. ಸೊ ಇದು ನಮ್ಮದು ಮನೆ ಹೆಣ್ಣು ದೇವರು. ಗಂಡು ದೇವ್ರು ಬಂದ್ಬಿಟ್ಟು ವೆಂಕಟೇಶ್ವರ, ತಿರುಪತಿ ವೆಂಕಟೇಶ್ವರ. ಸೊ ವರ್ಷಕ್ಕೊಂದ್ಸರಿ ನಾವು ಈ ರೀತಿ ಮಾಡ್ತೀವಿ ಬಂದು ಇಲ್ಲಿ ದೇವ್ರು ಮಾಡೋದು ಅಂತೀವಿ ನಾವು ಇದನ್ನು. ಸೊ ಇಲ್ಲಿ ಬಂದು ಕೋಳಿ ಮಾಡಿ ದರ್ಶನ ಮಾಡ್ಕೊಂಡು ಹೋಗಿ ಆ ನಂತರ ನಾವು ಪಿತೃಪಕ್ಷ ಮಾಡ್ತೀವಿ. ಅಲ್ಲಿವರೆಗೂ ಪಿತೃಪಕ್ಷ ಮಾಡಲ್ಲ, ಓಕೆನಾ? ಸೊ ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಯಿಂದನೇ ಬೇಗನೆ ಹೊರಡ್ಬೇಕಿತ್ತು, ಬಟ್ ಲೇಟ್, ಅಲ್ಲಿಂದನೇ ಲೆವೆನ್ ತರ್ಟಿಗೆಲ್ಲ ಬಿಟ್ವಿ ನಾವು. ಸೊ ಇಲ್ಲಿ ರೀಚ್ ಆಗೋಷ್ಟ್ರಲ್ಲಿ ಒನ್ ತರ್ಟಿ ಆಯಿತು. ಸೊ ಇವಾಗ ಎರಡು ಗಂಟೆನೂ ಆಗಿರ್ಬೋದು. ಸೊ ಇವಾಗ ದರ್ಶನ ಆಗಿದೆ. ಸೊ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಆಮೇಲೆ ಸಿಗ್ತೀನಿ, ಓಕೆನಾ? ಸೆಕೆ ಆಗ್ತೈತೆ, ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ ಕಾರಲ್ಲಿ. ಯಪ್ಪ, ಅಲ್ಲಿ ಎಳ್ನೀರು ನೋಡೋಣ, ಜಾಸ್ತಿ ಗಾಡಿ ವೆಹಿಕಲ್ಗಳು ಓಡಾಡ್ತವೆ. ಸೊ ಅಲ್ಲಿ ಎಳ್ನೀರು ನೋಡೋಣ ಅಂತ ನೋಡಿದ್ವಿ, ಬಟ್ ಅಲ್ಲಿ ಎಳ್ನೀರು ಸಹಿತ ಇರಲಿಲ್ಲ. ಸೊ ಹಂಗೆ ಬಂದಿದ್ದೀವಿ ಇವಾಗ, ಅಲ್ಲೇ ನೋಡ್ಬೇಕು. ನೀರು ಬಾಕ್ಸ್ ಎಲ್ಲ ತಂದಿದ್ದೀನಿ ನೋಡಿ ಇಲ್ಲಿ ಬಾಕ್ಸು, ಇದರಲ್ಲಿ ರೈಸು ಮುದ್ದೆ ಎಲ್ಲ ತಂದಿದ್ದೀನಿ. ಸೊ ಬಾಟ್ಲ್, ನೀರಿನ ಬಾಟ್ಲು ಇದೆ, ಕಾಯಿ ಹೊಡ್ಸ್ಕೊಂಡು ಬಂದಿರೋದು. ಸೊ ಅವರು ಕೋಳಿ ತರಕ್ಕೆ ಹೋಗಿದ್ದಾರೆ.
ಚೆಲ್ಲೋಗುತ್ತೆ ಸರ್ ಬಬ್ಲು. ಔಟ್ ಸೈಡ್ ಮಾಡಿದ್ರೆ ವೀಡಿಯೋ ಕ್ಲಾರಿಟಿ ಹಂಗೆ ಆಗ್ತದೆ ಹೇಳು. ಔಟ್ ಸೈಡ್ ಮಾಡಿದ್ರೆ.
ಏ ಸೌದೆ ಬೇಕಂದ್ರೆ ಹೇಳು, ಗೊದ್ಮಟ್ಟೆ ಇಲ್ಲೇ ಬೇಜ ನಾವು ಕೊಡ್ತೀನಿ.
ಹೌದೇನ ಬೇಜಾನ್ ಅದು.
ಅದು ಇದು ಗರಿ ಹಾಕ್ ಪ್ರಕಾಶ, ಬೇಗ ಹತ್ಕೋತ ಎರಡು. ಆ ತೆಂಗಿನ ಗರಿ ಕಿತ್ಕೋ.
ಆ ಬೇ ಹಚ್ಚಾಕೇನಿಲ್ಲ, ಅವು ಹಾಕಿದ್ರೆ ಹತ್ತಿ ಬಿಡ್ತೈತಿ, ಅಕ್ಕಿ ಬರ್ಬೇಕಲ್ಲ.
ಬಂದೆ ಬಂದೆ, ಒಂದೇ ನಿಮಿಷ. ನೀಟಾಗಿ ತೊಳಿಬೇಕಾ ಬೇಡ ಹೇಳು. ಹ್ಞೂ, ಹಾಕು, ಮುಚ್ಚು. ಇನ್ನು ಸ್ವಲ್ಪ ಕುದಿಲಿ ಸ್ವಲ್ಪ. ಇದು ಹಿಂಗೆ ಹಿಂಗೆ ಹಿಡಿ, ಹಿಂಗೆ ಹಿಡಿ, ಅಡ್ಡ ಅಡ್ಡ ಮಾಡು.
ಕೆಂಪಾನ ಮೈ. Hi boys.
Hello ಸಾಹೇಬ್ರೆ, ಅಡ್ಡ ಮಾಡಂತ ಹೇಳಿದ್ದು. ಒಲೆ ನೋಡಿ ಹೆಂಗತ್ತೈತಿ. ಕಟ್ಗೆ ನಮ್ಮ ನಾವು ಅಷ್ಟು ತಂದಿದ್ದೆ.
ಹ್ಞೂ
ಕಡ್ಕೊಂಬಂದಿನ್ರಿ, ಕಡ್ಕೊಂಡು ಚೀಲದಾಗ ಹಾಕೊಂಬಂದೆ.
ನೋಡಿ ಎಷ್ಟು ತಗೊಂಡ್ ತಂದಿ ನೋಡು.
ಏನೋ ಕಡಿಮೆ ತಂದ್ಬಿಟ್ಟ ಮೇಕೆ, ಏನು ಕಾಲಿಗೆ ಬಿಟ್ಟು ಬೇಸ್ತೀಯಾ?
ಅದೇ ಮತ್ತೆ ನಾನು
ಅಯ್ಯ, ಕಾಲಿಟ್ಬಿಟ್ಟಂತೆ.
ಒಂದು ಕ
ಒಂದು ಇದು ಮಾಡಕ್ಕೆ ಎಷ್ಟು ಬೇಕು? ನಾಲ್ಕು ಕಟ್ಟಿಗೆ ಸಾಕು. ಅದು ಇಡಬಾರ್ದಿತ್ತದ ಕಡೆದು.
ಮತ್ತೆ ಒಯ್ದು ಒಯ್ಯಂಗಿಲ್ಲ ಬಿಡು ಅವೆಲ್ಲ.
ಕರೆಕ್ಟಾಗಿ ಇಟ್ಟ ಅವ್ನು ಸಮೀರ್, ಕರೆಕ್ಟಾಗಿ ಬಿದ್ದದೆ.
ಕುದೀತಿರುತ್ತೆ.
ವಾವ್, ಸಖತ್ ಕ್ಲಾರಿಟಿ ನನ್ನ ಮೊಬೈಲ್.
ಹಾಕ್ಬಿಡು ಮಸಾಲೆ ಹಾಕು, ಕುದ್ದೈತಿ.
ಇರಪ್ಪ, ಇಂಚೂರು ಕುದಿಲಿ.
ಕುದ್ದೈತಿ ಮಸಾಲೆ ಹಾಕ್ ಬೇ.
ಇರಮ್ಮ, ಇಲ್ಲಿ ನೋಡಪ್ಪ ಜಿ, ಇಲ್ಲಿ ನೋಡಿ, ಇಲ್ಲ ಇದು ಆಗಿಲ್ಲ ನೋಡಿಲ್ಲಿ, ಬೆಳ್ ಬೆಳಗದ.
ನಾ ಹೇಳ್ದಷ್ಟು ಕೇಳು, ಕುದ್ದೈತಿ ಮಸಾಲೆ ಹಾಕು. ಕುದ್ದೈತಪ್ಪಾಜಿ.
ಏಯ್ ತಿನ್ನ, ಏಯ್ ತಿನ್ನ.
ನಾವು ಎಲ್ಲಿ ಮಾಡ್ತಾರ?
ಹುಡುಗ ಅವನ ಪಾಪ ಗೊತ್ತಿರೋನು, ಮಾಡೋದ್ರೆ ಮಾಡೋದು ಪಾಪ, ಕಾಸಿನ ಅಂತ.
ಹಾಂ, ಅದಕ್ಕೆ ಮಾಡಿಸ್ತೀನಿ.
ಅವಾಗ ನಮ್ಮ ಹತ್ರ ದುಡ್ಡೆಲ್ಲ ಇರ್ತೈತೆ.
ರಾತ್ರಿ ನೀರು ಹಾಕೊಂಡು ನೀರು ಹಾಕೊಂಡು ಮಕ್ಕೋತೀನಿ ಅಮ್ಮ.
ಹೀಟ್ ಆಗಿರ್ತಲ್ಲ, ಓವರ್ ಹೀಟ್.
ಟೂ ವೀಲರ್ನಾಗ ಓಡಾಡ್ತೀಯಲ್ಲ, ಹೆವಿ ಹೀಟ್ ಅದು.
ಅದಕ್ಕೆ ಅದಕ್ಕೆ ತಕ್ಕಂತೆ ಊಟ ಮಾಡ್ಬೇಕು ಪ್ರಕಾಶ. ಹೀಟಿಗೆ ತಕ್ಕಂತೆ ತಂಪಾಕಿ ಬೆಳ ಬೆಳಗ್ಗೆ
ಏ, ನಮ್ ದಿವಸ ಮಧ್ಯಾಹ್ನ ಮಜ್ಜಿಗೆ ಕುಡಿತೀವಮ್ಮ ಆಫೀಸ್ನಾಗ. ಅದಕ್ಕೆ ದಿವಸ ಮಧ್ಯಾಹ್ನ ಮಜ್ಜಿಗೆ ಕೊಡ್ತಾರೆ ನಮಗೆ.
ಜೋಳ ಕಾಳುಗಳು, ಕಾಳುಗಳು, ಯಾವ್ದು ಮೊಳಕೆ ಕಾಳುಗಳು ಇವೆಲ್ಲ ಸೇರ್ಸಿ.
ಹೌದು.